ಇವತ್ತು ಏನಿಲ್ಲ, ನಮ್ಮ ಹೋಬಳಿ ಅಧ್ಯಕ್ಷರಾದಂಥ ಕುಮಾರಣ್ಣಯವರು ಕಾಂಗ್ರೆಸ್ ಸೇರ್ಪಡೆ ಆದಂಥ ಒಂದು ಊಹಾಪೋಹ ಎಬ್ಬಿಸಿದ್ರು. ಅದ್ರದ ಒಂದು ದೃಢ ನಿರ್ಧಾರ, ನಾನು ಯಾವುದೇ ಕಾರಣಕ್ಕೂ ಹೋಗಲ್ಲ ಅಂತ ಹೇಳಿ ಎಲ್ಲ B J D S B J ಪಿಯ ಕಾರ್ಯಕರ್ತರ ಸಮ್ಮುಖದಲ್ಲಿ ಒಂದು ಘೋಷಣೆ ಮಾಡಿದ್ದಾರೆ. ನಾನು ಯಾವುದೇ ಕಾರಣಕ್ಕೂ ನಾನು B J P sorry J D S ಬಿಟ್ಟು ನಾನು ಹೋಗಲ್ಲ ಅಂತ. ಆಮೇಲೆ ಅದರ ಅದರ ನಂತರ ಸಮನ್ವಯ ಸಭೆಯ ಒಂದು ಏರ್ಪಡಿಸಿದ್ದು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಇಂದ. ನಾಳೆ ಸುಧಾಕರ್ ಅವರು ನಮ್ಮ ಸೋಂಪುರಕ್ಕೆ ಬರ್ತಾವ್ರೆ ಒಂದು ರ್ಯಾಲಿಯಲ್ಲಿ, ರ್ಯಾಲಿ ಮುಖಾಂತರ ಒಂದು. ಆಮೇಲೆ ಸಭೆ ಇದೆ, ಆ, ಸಭೆ ಇದೆ. ಅದಕ್ಕೋಸ್ಕರ ನಾಳೆ ಹನ್ನೆರಡು ಗಂಟೆಗೆ ಸುಧಾಕರ್ ಅವರು ಇಲ್ಲಿ ಬರೋದ್ರಿಂದ ಅದರ ಅದರ ಆ ಕಾರ್ಯಕ್ರಮದ ರೂಪುರೇಷೆಗಳನ್ನು ಯಾವ ಥರ ಮಾಡಬೇಕು ಅಂತ ಒಂದು ಎಲ್ಲ ನಮ್ಮ B J P J D S ಮುಖಂಡರು ಮತ್ತು ಕಾರ್ಯಕರ್ತರುಗಳೆಲ್ಲ ಕೂತಿ ಒಂದು ಕಾರ್ಯರೂಪನ ಒಂದು ಕಾರ್ಯಕ್ರಮದ ರೂಪುರೇಷೆಯನ್ನು ಮಾಡಿದ್ವಿ. ಪಿ ಎಲೆಕ್ಷನ್ ಚುನಾವಣೆ ಪ್ರಯುಕ್ತ ಎಲ್ಲ ಕಾರ್ಯಕರ್ತ ಕಾರ್ಯಕರ್ತರುಗಳ ಭೇಟಿ ಮತ್ತು ಬಹಿರಂಗ ಸಭೆ ಬಹಿರಂಗ ಸಭೆ ಇದೆ ನಾಳೆ. ಏನಿಲ್ಲ, ಅಷ್ಟುಂಗುಂಟೆ, nelamangala, ಸೋಂಪುರ, ಆ, ತ್ಯಾಮಗೊಂಡ್ಲು, ಸೋಲೂರು ಎಲ್ಲ ನಮ್ಮ nelamangala ತಾಲೂಕು ಯಾವ್ಯಾವ ಆ, ಹೋಬ್ಳಿಗಳವ ಎಲ್ಲ ಹೋಬ್ಳಿಗೂ ಭೇಟಿ ಕೊಟ್ಟು ಒಂದು ಸಭೆಯನ್ನು, ಬಹಿರಂಗ ಸಭೆಯನ್ನು ಮಾಡ್ತಾ ಇದ್ದೀವಿ. ಆ, ಎಲ್ಲ ತುಂಬ ನಮ್ಮ ಕಾರ್ಯಕರ್ತರು, ಅಂದರೆ ನಮ್ಮ ಎನ್ ಡಿ ಎ ಕಾರ್ಯಕರ್ತರು, ಇವಾಗ B J P J D S ಕಾರ್ಯಕರ್ತರು ಕಾರ್ಯಕರ್ತರುಗಳು ಆ, ಸಾವಿರಾರು ಜನಗಳು ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾರೆ. ಒಂದು ನೋಡಿದ್ರೆ ನೀವು ಸುಮ್ಮನೆ ಒಂದು ಫೋನ್ ಕಾಲ್ಗೆ ಇಷ್ಟೊಂದು ಕಾರ್ಯಕರ್ತರು ಸೇರ್ಕೊಂಡಿದ್ದೀವಿ ನಮ್ಮ B J P J D S ಅವರು ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ನಾವು ಎಷ್ಟು ಸ್ಟ್ರಾಂಗ್ ಆಗಿದ್ದೀವಿ ಅಂತ ತಿಳ್ಕೊಬೇಕಷ್ಟೇ.